ಹೌದಕ್ಕ, ಇವ್ರು ನಿಮ್ಮ ಮನೆಯೊಳಗೆ ಹೆಂಗೆ ಬಂದರು? ಅಲ್ಲ, ಇವ್ರು ನಿಮ್ಗೆ ಏನು ದೂರದ ರಿಲೇಟಿವ್ ಆಗ್ಬೇಕು ಅಂಚಿಗವ? ಹೌದು ಇವ, ಏನು ಮಾಡೋದು, ನನ್ನ ಗಂಡನ ದೂರದ ರಿಲೇಟಿವ್ ಅಂತೀವ್ರು. ಎಲ್ಲಿಂದ ಬಂದರು, ಹೆಂಗೆ ಬಂದರು ರಿಲೇಟಿವ? ನಾವು ಒಂದು ಕಾಣಿ ಏನೋ ಅವಾಗ ಬರ್ತಿತ್ತು ಬಿಡು ಅವರಪ್ಪ. ಆದ್ರೆ ಅವ ಏನು ಹೇಳ್ತಿದ್ದ, ಸಾಲ ಕೊಡಕ್ಕೆ ಬಂದಾನು ಇಲ್ಲೇ ನಮ್ಮ ದೂರದ ರಿಲೇಟಿವ್ ಅಂತ ಹೇಳಿದ್ ಬಿಡು. ಆದ್ರೆ ಅವ್ರ ಮನೆಯವ್ರು ಒಂದಿನ ಪರಿಚಯ ಮಾಡಿಲ್ಲ, ಅವ್ರ ಅಪ್ಪ ಅವ್ರ ಒಂದು ಪರಿಚಯ ಮಾಡಿಲ್ಲ, ಯಾರನ್ನೂ ಪರಿಚಯ ಮಾಡಿಲ್ಲ. ಇವ್ನು ಹೆಂಗೆ ದೂರದ ರಿಲೇಟಿವ್ ಆದೋ ಏನೋ. ಇರ್ಲಿ ಬಿಡ ಕಡೆ, ನಿನಗೂ ಆಸರಕರಲ್ಲ ಕೈಯಾಗ. ವಯಸ್ಸಾದ ಕಾಲಕ್ಕೆ ನಿನಗೆ ಎಲ್ಲಿ ಕೆಲಸ ನಿಗುತ್ತತಿ? ಪಾಪ ಹೊಟ್ಟೆ ಹೊಟ್ಟಿದ್ದು ಅಂದ್ರೆ ಮಾಡ್ಕೊಂಡು ಹೋಗ್ತಾವಲ್ಲ. ಅವ್ರನ್ನ ಯಾಕೆ ನೀನು ಅಲ್ಲಿ ಅನಾಥಾಶ್ರಮಕ್ಕೆ ಸೇರಿಸ್ಬೇಕಂತ ಅನ್ಕೊಂಡು? ಪಾಪ ತಂದೆ ತಾಯಿ ಯಾರು ಇಲ್ಲ, ನೀನ ಈಗ ಅಜ್ಜಿ ಅಮ್ಮನಂಗೆ ನೋಡ್ಕೊತ ಹೋಗ್ಲ. ಹಾಂ, ನಿನಗೂ ದೇವರ ಒಂದು <laughs> ಸ್ವರ್ಗಕ್ಕಾರ ಕರ್ಕೋತಾನ. ಇಲ್ಲ ನೀ ಪಾಪ ಮಾಡಿದೆ ಅಂದ್ರೆ ನರಕಕ್ಕೆ ಕರ್ಕೊಂಡ್ರೆ ಏನು ಮಾಡ್ತಿದಿ? ಎಲ್ಲೈತಿ ಸ್ವರ್ಗ ನರಕ ಎಲ್ಲ ನಮ್ಮ ಭ್ರಮೆ ಅಲ್ಲ. ಚಲೋ ಮಾಡಿದಾರ ಸ್ವರ್ಗಕ್ಕೆ ಹೋಕ್ಕಾರ, ಕೆಟ್ಟದ್ದು ಮಾಡಿದಾರ ನರಕಕ್ಕೆ ಹೊಕ್ಕ ಅಂದ್ರೆ ಅಲ್ಲ, ನಾವೇನು ಕೆಟ್ಟದ್ದು ಮಾಡೀವಿ ಹೇಳು? ಒಂದು ತುತ್ತು ಕೂಳಿಗೋಸ್ಕರ ನಾವು ಎಷ್ಟು ಇದು ಮಾಡ್ತೇವೆ, ಚಡ್ಪಡ್ಸಾತೇವೆ. ಅಂಥದ್ರಾಗ ಪಾಪ ಆ ಹುಡುಗರಿಗೆ ಉಪವಾಸ ಇರಬಾರದು, ಅನಾಥಾಶ್ರಮದಾಗ ಇದ್ರೆ ಮೂರು ಟೈಮ್ ಊಟ ಕೊಡ್ತಾರೋ ಅನ್ನೋದು ನಂದು. ಅದನ್ನ ನಾನು ಹೇರ ಯಾರು ಅರ್ಥ ಮಾಡ್ಕೋವಾರ. ಯಾರು ಏನು ಮಾಡಲಿ ಹೇಳು? ಅಲ್ಲಕ್ಕ, ಈಗ ಆಕೆ ಏನಾರ ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಡು ಹೋದ್ರೆ ಆಕಿಗೆ ಹೆಂಗೋ ಮಿಷಿನ್ ಅದು ಐತಲ್ಲ, ಕಲಿಸ್ಕೊಡು. ಕಲ್ಕೋತದ ಹುಡುಗಿ. ಕಲ್ಕೊಂಡ ಮ್ಯಾಗ ಅವನ ಎಲ್ಲ ಹಿಂಗೆ ಬ್ಲೌಸ್ಗಳು ಅವು ಎಲ್ಲ ಹೊಲಕ್ಕೆ ಕೊಡ್ತಾಳ, ಅವ ರೊಕ್ಕ ಬರ್ತಾವಲ್ಲ, ಅವ ನಿಮ್ಮ ಮನೆ ಖರ್ಚಿಗೆ ಹಾಕವು. ಈಗ ನೀವು ಇಬ್ಬರೇ ಇದ್ರು ನಿಮ್ಗೆ ಹುಷಾರಿಲ್ಲ ಅಂದ್ರೆ ಯಾರು ನೋಡ್ತಾರೆ ಹೇಳು? ಈಗಿನ ಕಾಲದಾಗ ಯಾರು ಬಂದು ನೋಡಲ್ ಸಿಗು. ನೀನು ಅರ್ಥ ಮಾಡ್ಕೋ ನೋಡು. ನಿನ್ನ ಇಷ್ಟವ, ನಾನು ಒತ್ತಾಯ ಮಾಡಾಗಿಲ್ಲ. ಹಿಂದಾಗಳೇ ನಾ ಹೇಳಿನಂತೆ ನನ್ನ ಮೇಲೆ ಬಂದು ಹಿಂದೀನಿ ಮತ್ತೆ. ಇಲ್ಲವ, ನಿನ್ನ ಮ್ಯಾಗ ನಾನೇ ಬರಲಿ? ಅಲ್ಲ, ನೀ ಏನು ಮಾಡಿದಿ ಅಂತ ನಾನು ನನ್ನ ನಿನ್ನ ಮ್ಯಾಗ ಬರಲಿ? ನೀ ಹೇಳಿದ್ರೆ ನಾನು ಚಲೋಕನ ಬಿಡು. ಆದರೂ ಏನು ಮಾಡಲಿ, ನಮ್ಗೆ ಈಗ ತಿನ್ನಕ್ಕೆ ನೆಟ್ಟಗೆ ಊಟ ಇಲ್ಲ ಅಂಥದ್ರಾಗ ಅವ್ರಿಗೆ ಎಲ್ಲಿಂದ ತಂದು ಹಾಕೊಂಡು ಹೇಳು? ನಿಮ್ಮ ಮಾವಗೇನ ದುಡಿಯಾಕಿನಿ ಸಣ್ಣ ವಯಸ್ಸ ವಯಸ್ಸಾದ ಮುದುಕಾಗ್ಯಾನು, ಎಲ್ಲಿ ಹೊಕ್ಕೊಂಡು ದುಡಿಯಾಕ ಹೋಗಂದ್ರೆ ಹೊಲ್ದಾಗ ಅಟ್ಟು ಮಾಡ್ತಾನಷ್ಟ. ಅದು ಎಟ್ಟು ಬರ್ತೈತಿ? ಒಂದು ನೂರು ರೂಪಾಯಿ ಬಂದಿತ್ತು ಭಾಳ ಅಂದ್ರೆ ಎರಡು ನೂರು ರೂಪಾಯಿ ಬಂದಿತ್ತು. ಅದು ಎದಕ್ಕಾಗಿತ್ತು ಹೇಳು ನಮಗೆ? ಹ್ಞೂ ಏನು ಮಾಡ್ತಿ ಸರಜಕ್ಕ? ಬಾರ ಶತಕ, ಬಾ ಬಾ. ನಮ್ಮ ಈಕೆ ಬಂದಿದ್ದ ಮಗಳ, ಅದಕ್ಕೆ ಮಾತಾಡ್ಕೊಂತ ಕುಂತೀನಿ ಬಾ.
ಅಯ್ಯ, ನೀನೇನ? ಅಲ್ಲ, ಹೆಂಗದಿಯ?
ಅಯ್ಯಕ್ಕ, ನೀನ ಮೊನ್ನೆ ಸಿಕ್ಕಿದ್ದೆಲ್ಲ. ಹ್ಞೂ, ಚಲೋ ಅದ ನೋಡಕ್ಕ ನೀನು. ಹ್ಞೂ, ಬಾ ಬಾ, ಕುಂದ್ರ ಬಾ. ಏನು ನಿಮ್ಮಿಬ್ಬರಿಗೆ ಮೊದಲು ಗೊತ್ತೈತನ?
ಊರವ ಅಲ್ಲಿದಕ್ಕೆ ಹೋಗಿದ್ವಲ್ಲ, ಅಲ್ಲಿ ಪಾಪ ಈ ಹುಡುಗಿ ಕಾಲ ಸಿಕ್ಕೊಂಡ್ಬಿಟ್ಟಿದ್ವ ಇದಕ್ಕೆ ಹೋದಾಗ. ಎಲ್ಲಿ ಹೋಗಿದ್ದಲ್ಲೇ? ಎಲ್ಲದು? ಹ್ಞೂ ಹ್ಞೂ ಬಟ್ಟೆ ಒಗ್ಯಾಕ ಹೋದಾಗ ಕಾಲ ಸಿಕ್ಕೊಂಡ್ಬಿಟ್ಟಿತ್ತ ಕಲ್ಲಾಗ. ಅದು ಹೆಂಗ ಅದ್ರಾಗ ಹೋಗಿ ಸಿಕ್ಸ್ಕೊಂಡಿದ್ಲೋ ಗೊತ್ತಿಲ್ಲ. ನಾನ ಹೋಗಿ ಸ್ವಲ್ಪ ಅವನ್ನೆಲ್ಲ ಕಾಲಗಿಲ್ಲಿ ಎತ್ತಿ ಹಾಕಿ ಕಾಲು ತೆಗ್ದಿದ್ನಿ. ಅದಕ್ಕೆ ಅವಾಗಿಂದ ಭಾಳ ಹಚ್ಕೊಂಡು ಮಾತಾಡ್ತಾ ಇಬ್ರು ಫ್ರೆಂಡ್ಸ್ ಆಗಿಬಿಟ್ಟು ನಾವು.
ಓಹೋ, ಹೌದನ? ಬಾರ ಕುಂದ್ರ ಶಾಂತಕ, ಬಾ ಶಾಂತಕ, ಕುಂದ್ರ ಬಾ.
ಬನ್ನಿ ಬನ್ನಿ. ಏನು ನೀ ಎರಡು ದೂರ ಬಂದಿಲ್ಲ, ಏನು ಸಮಾಚಾರನ?
ಏನಿಲ್ಲ ಬೈ ಶಾಂತಕ, ಹಂಗ ಅವ್ವ ನೋಡ್ಕೊಂಡು ಹೋದ್ರ ಸಿಗೋನ್ ಅಂತೇಳಿ ಬಂದಿದ್ನಿ. ಮನೆಗೆ ಹುಡುಗರು ಬಂದಿದ್ರಂತವ, ಎರಡು ಹುಡುಗರು. ಅದಕ್ಕೆ ಈ ಕರೆದಿದ್ಲು ಬಾವಾ ಅಂತ ಹೇಳಿ. ಅದಕ್ಕೆ ಅವ ಆಯ್ತು ಬರ್ತಾನೆ ಅಂತ ಹೇಳಿದ್ನಿ.
ಹೌದನ, ಏನು ಮಾಡ್ತಿ ಬಿಡ ಪಾಪ. ಏನ ಹಂಗ ಆಗ್ಬಾರ್ದಾಗಿತ್ತು ಈ ಸಣ್ಣ ವಯಸ್ಸಿನ್ಯಾಗ, ಹಂಗಾಗ್ಬಿಟ್ಟೈತಿ. ಚಿಗನ್ ನಿಮ್ ಚಿಗನ್ ನೋಡ್ಕೊಳಕು ಹುಡುಗರು ಆದಂಗ ಆತ ಬಿಡು. ಮನ್ಯಾಗ ಯಾರು ಇರ್ಲಿಲ್ಲ, ಸಣ್ಣಾರು ಯಾರು ಇರ್ಲಿಲ್ಲ, ಇವ್ರ ವಯಸ್ಸಾದವ್ರು ಇಬ್ರು ಇದ್ರವ. ಮತ್ತೆ ನೋಡಕ್ ಯಾರೋ ಒಬ್ರು ಆದಂಗ ಆತ ಬಿಡು ಮತ್ತೆ. ಹ್ಮ್ ಅವ ದೊಡ್ಡ ಅದು ಅಂದ್ರೆ ಏನು ಇವ ಹುಡುಗರು ತಡ ಎಲ್ಲ ದೊಡ್ಡವ್ರ ಆಕಾರ ಈಗ. ಹ್ಮ್ ದೊಡ್ಡವರಾದ್ರೆ ಏನೈತಿ ಹೇಳು, ಕೈಯಾಗ ಎಲ್ಲ ಮಾಡಿ ತಂದು ಕೊಡ್ತಾರ, ಆರಾಮ್ ಕುಂತಲ್ಲೇ ತಿನ್ನಾಕ ಚಲೋ ಆತ ಈಗ. ಇಲ್ಲ ಅಂದಿದ್ರ ಇವ್ರ ಬಡದಾಡ್ಕೊಂಡ್ ಮಾಡ್ಕೊಂತ ಎಲ್ಲ ಮಾಡ್ತಿದ್ಲು. ಏ ದೊಡ್ಡ ಮನಿನ ಎಲ್ಲ ಮಾಡ್ಕೋಬೇಕ, ಮತ್ ನೀರ್ ಬೇರೆ ಬಾವಿಂದ ಸೇದ್ಬೇಕ. ಇಟ್ಟು ವಯಸ್ಸಾದ್ರೆ ಎಲ್ಲ ತಾನ ಮಾಡ್ತಿದ್ಲವ. ಈಗ ಹುಡುಗಿ ಬಂದತ್ತೆ ಎಲ್ಲ ಕಸ ಹೊಡಿದು, ಬಾಂಡೆ ತಿಕ್ಕೋದು, ಒಗ್ಯಾನ ಒಗಿದು, ಅಡಿಗೆ ಕಲ್ಕೊಂಡಾಳು, ಎಲ್ಲ ಮಾಡ್ತಾಳ. ಏನ್ ಮಾಡ್ಬೇಕು ಹೇಳಿ ಇನ್ನ?
ಹ್ಞೂ ನೀ ಒಬ್ಬ ಕಮ್ಮಿ ಆಗಿದ್ ಬಾ ಎಲ್ಲಾರನ್ನ ಹೊಗಳಾಕ. ಹಿಡ್ಕೊಂಡು ನನ್ನ ಗಂಡ ಒಬ್ಬ ಹೊಗಳ್ತಿದ್ದ. ಹ್ಞೂ ಈಗ ನೀ ಒಬ್ಬ ಕಮ್ಮಿ ಆಗಿದಿ ಕುಂಡ್ರ.
ಯಾಕೆವ ಧ್ವನಿ ಏನಾಗೈತಿ? ಏನ್ ಆರಾಮಿಲ್ಲ ನಿನಗ?
ಎಲ್ಲಿ ಆರಾಮ ನೀನ? ಚಿಂತೆ ಮಾಡಿ ಮಾಡಿ ಸಾಕಾಗದತ್ತ ಕಡೆ. ಪ್ರೀತಿಯ, ಏ ಪ್ರೀತಿಯ, ಬಾಯ್ ಮೇಲೆ.
ಹಾ ಅತ್ತೆಮ್ಮ ಬನ್ನಿ.
ಕೆರೆಗೆ ಹೊಡೆದ ಓಡಿ ಬರ್ತಾನಂತ ನೋಡಿ ಹುಡುಗಿ. ಅಲ್ಲ ನೀನ ಚಿಗೋ, ಇಂಥ ಹುಡುಗಿನ ನೋಡ್ಕೊಳಕ್ ಏನ್ ನಿನಗ?
ಹಾ ಅತ್ತೆಮ್ಮ ಹೇಳಿ.
ನೋಡಿ ನನ್ನ ತಮ್ಮನ ಹೆಂಡತಿ ಊರಿಂದ ಬಂದ, ಒಂದಿಟ ಚಾರ ಶರ್ಬತ್ತರ ಮಾಡ್ಕೊಂಬರಕ್ ಹೋಗು.
ನಮಸ್ತೆ ಆಂಟಿ. ಆಂಟಿ ನಿಮ್ಮ ಚಾ ಆಯ್ತಾ?
ಯವ್ವ ಏನು ಚಂದ ಐತೆ ಯವ್ವ ಹುಡುಗಿ, ಭಾರಿ ಮಸ್ತ್ ಐತಿ ಬಿಡು. ಹ್ಞೂ ಇದನ್ನ ದೊಡ್ಡದಾದ್ಮೇಲೆ ನನ್ನ ಮಗಗ ಮಾಡ್ಕೋತಾನ ಕಡೆ.
ಚಾ ಪ್ರೀತಿ, ಚಾ ಇನ್ನ ಇಲ್ಲಿ ನೋಡುವಾಗ ಏನು ಕುಡಿಬೇಕ? ನಾನೇ ಅವ್ರು ಕುಂತಿದ್ರಲ್ಲ ಸಿಗೋದ, ಅದಕ್ಕೆ ಮಾತಾಡ್ಸೋದ್ರಾತಂತ ಬಂದೀನಿ. ನಿಮ್ದು ಆತ್ಯವ?
ಎಲ್ಲಿ ಚಾ? ಇನ್ನ ಈಗ ಮಾಡಕ್ ಹೇಳಾತನಲ್ಲ, ಇನ್ನು ಮಾಡ್ತಾ ನೋಡ್ದ.
ಆಯ್ತತ್ತೆಮ್ಮ ಮಾಡ್ಕೊಂಬರ್ತೀನಿ. ನಿಮ್ಗೇನು ಬೇಕು ಆಂಟಿ? ಚಾ ಬೇಕಾ ಅಥವಾ ಇದನ್ನ ಮಾಡ್ಕೊಂಬರಲ್ಲ ಜ್ಯೂಸು? ನೀವೇನು ಮಾಡ್ಕೊಂಬಾ ಅಂತೀರಾ ಅದನ್ನೇ ಮಾಡ್ಕೊಂಡು ಬರ್ತೀನಿ.
ಯಾವ ಬೇ ಚಿಗವ್ವ, ಈ ಹುಡುಗಿನ ನನ್ನ ಮಗ ಮಾಡಿಕೊಟ್ಟು ಬಿಡುವ. ಭಾಳ ಚಂದ ಐತಿ, ಏನು ಚಂದ ಐತಿ ಯವ್ವ, ಎಷ್ಟು ಚಂದ ಮಾತಾಡ್ತೈತಿ ಹುಡುಗಿ, ಭಾರಿ ಮಾತಾಡ್ತೈತಿ. ಹಾಂ ಈಗಿನ ಇಲ್ಲೇ ಇಟ್ಕೋ, ಇಲ್ಲಾಂದ್ರೆ ನಮ್ಮ ಮನೆಗೆ ಕಳ್ಸ, ನಾನು ನೋಡ್ಕೊಂಡು ಕಳ್ಸ. ದೊಡ್ಡ ಆದ್ಮೇಲೆ ನನ್ನ ಮಗಗ ಮದ್ವೆ ಮಾಡಿ ಕೊಟ್ಬಿಡ್ತಾನೆ ಕಡೆ. ಹೋಗಿ ಚಾ ಮಾಡ್ಕೊಂಬರ ಹೋಗು.
ಆಯಿತು ಅತ್ತೆಮ್ಮ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಬೆಳಗಿನ ವಿಡಿಯೋ ಆಗಿರೋದ್ರಿಂದ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ನಾನಂತೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಈ ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ ಸೀರಿಯಲ್ ಅಂತ ಹೇಳಿ. ಹಾಗೆ ನಾಳೆ ನಾಡಿದ್ದು ವಿಡಿಯೋ ಬಂದರೆ ಬರುತ್ತೆ, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ಸ್ವಲ್ಪ ನಾವು ವಾಪಸ್ಸು ರಿಟರ್ನ್ ಊರಿಗೆ ಹೋಗ್ತಾ ಇದ್ದೀವಿ ರಾಯಚೂರಿಗೆ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಮಾರ್ನಿಂಗ್ ಬಸ್ ಇರುತ್ತೆ, ನಾವು ಅದನ್ನ ಇಟ್ಕೊಂಡು ರಾಯಚೂರಿಗೆ ಹೋಗಬೇಕು, ಅಲ್ಲಿಂದ ಮಂತ್ರಾಲಯಕ್ಕೆ ಅದು ಸ್ವಲ್ಪ ಹೋಗಬೇಕು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಆದರೆ ಮಾಡಿ ಹಾಕ್ತೀನಿ, ಇಲ್ಲ ಅಂತಲ್ಲ. ಆದರೆ ನಿಮ್ಮ ಸಪೋರ್ಟು ನಮ್ಗೆ ಇರಬೇಕು. ನೀವು ಜಾಸ್ತಿ ವ್ಯೂಸ್ ಬಂದರೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಎಲ್ಲ ಕೆಲಸನಾದರೂ ಬಿಟ್ಟು <laughs> ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ.
ವ್ಯೂಸೇ ಬರಲಿಲ್ಲ ಅಂದರೆ ನನಗೂ ಹಾಕೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಏನು ಬಿಡು, ನಾನು ಹಾಕಿದ್ರು ಯಾರು ನೋಡಲ್ಲ ಅಂತ ಹೇಳಿ ಮಾಡೋದಕ್ಕೂ ಮನ್ಸು ಬರಲ್ಲ. ಸೊ ಇರಲಿ ಬಿಡು, ನಾಡಿದ್ದು ಹಾಕಿದ್ರಾಯ್ತು, ಆಚೆ ನಾಡ್ದು ಹಾಕಿದ್ರಾಯ್ತು ಅಂತ ಹಿಂಗೆ ಅನ್ಸುತ್ತೆ. ಅದೇ ನೀವು ಡೈಲಿ ನನಗೇನಿಲ್ಲ ಅಂದರೆ ಎರಡು ಸಾವಿರ ವ್ಯೂಸ್ ಬಂದರೆ ಡೈಲಿ ಎಷ್ಟೇ ಕಷ್ಟ ಇದ್ದರೂ ಏನೇ ಕೆಲಸ ಇದ್ದರೂ ಎಲ್ಲ ಬಿಟ್ಟು ನಿಮಗೆ ವಿಡಿಯೋನ ನಾನು ಹಾಕ್ತೀನಿ. ಇಲ್ಲ ಅಂದರೆ ನಮ್ಮ ಊರಿಗೆ ಹೋದ್ಮೇಲೆ ಒಂದಿಲ್ಲ ಅಂದರೆ ಮೂರು ವಿಡಿಯೋಸ್ನ ಹಾಕ್ತೀನಿ, ಟ್ರೈ ಮಾಡ್ತೀನಿ. ಆದರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನು ಹೇಳತ್ತೀನಿ ನೀನು? ಆಕಿನ ಮದುವೆ ಮಾಡ್ಕೋತಾನಂತ ಹೇಳ್ತೀನಿ ನಿನ್ನ ಮಗಗ. ಯಾಕೆ ಚಿಗೋ, ಏನಾಗೈತೆ ಹುಡುಗಿಗೆ? ಎಷ್ಟು ಚಂದದ, ಎಂಥ ಚಂದ ಹುಡುಗಿ ನನ್ನ ಮಗ ಎಲ್ಲಿ ಸಿಗ್ಬೇಕಯ್ಯವ? ಆದ್ ನೋಡ್ರಿ, ಹುಚ್ಚನಂಗೆ ಐತಿ, ಹುಚ್ಚನಂಗೆ ಅಲ್ದಾಡ್ಕೊಂತ ಹೊಕ್ಕತಿ. ಹ್ಞೂ ಮತ್ತು ಅವನಿಗೆ ಹೆಣ್ಣ ಸಿಗುದಿಲ್ಲ ಅಂತ ಅನ್ಕೊಂಡಿನಿ ನಾನು. ಹೆಂಗೋ ಈಗ ನಿನ್ನ ಮನೆಗೆ ಬಂದಾಳಲ್ಲ, ನನಗೂ ಭಾಳ ಚಲೋ ಆತೇವ. ನನ್ನ ಮಗಗೆ ಹೆಣ್ಣು ಸಿಕ್ಕಂಗೆ ಆಕದೆ ಬಿಡ ಕಡೆ ಆತ.
ಏನು ಹೇಳತ್ತೀಯ ನೀನು? ಅಲ್ಲ, ನಿನ್ನ ಮಗಗ ಈಕಿನ ತಗೋತಿ? ಅಲ್ಲ, ನಿನ್ನ ಮಗನ ಚಂದ ಮೊದಲು ಸಾಲಿ ಕಳಿಸ, ತಿರ್ಗಾಕ್ ಬಿಟ್ಟಿದಿ, ತಿರ್ಕೊಂತ ಹೊಕ್ಕಾನ ಹಂಗ. ಏನು ಹುಷಾರದ ನಾವು ಸಾಲಿ ಕಲಿಯಂಗಿಲ್ಲ ಬಿಡಂಗಿಲ್ಲ. ಪಾಪ ಹುಡುಗಿ ಸಾಲಿ ಕಲಿದ ಯೋಚನೆ ಐತಿ, ನಿನ್ನ ಮಗಗ ಸಾಲಿ ಕಲಿ ಯೋಚನೆನೇ ಇಲ್ಲ. ಮೊದಲು ಅವ್ನ ತಲ್ಯಾಗ ತುಂಬ ಸಾಲಿ ಕಲಿ ಅಂತೇಳಿ ಮುಂದೆ ನೌಕರಿ ಅದು ಮಾಡಕ್ ಬೇಡ. ಆ ಹುಡುಗಿ ಏನ್ ಹಂಗ ಕಷ್ಟದಾಗ ಹೋಗ್ಬೇಕನ?
ಇಲ್ಲಿ ಬೈ ಶಾಂತಕ್ಕ, ನಾನು ಮತ್ತು ನನ್ನ ಮಗ ಏನಾಗೈತಿ, ಏನು ಕಮ್ಮಿ ಆಗಿದೆ? ಹೀರೋ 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 ಇದ್ದಂಗೆ ಅದಾನ. ಏನ ನೀನು ಹುಚ್ಚನ್ ಮಾಡಿ ಏನ ನೀನು? ಏನು ಹುಚ್ಚನಂತೀಯ ಅಲ್ಲ, ಹುಚ್ಚನಂಗೆ ಅಲ್ದಾಡ್ಕೊಂತ ಹೋಗಾಕ ಎಂಥ ಚಂದ ನೋಡಿಲ್ಲ ನೀನು? ಏನು ಹಂಗೆ ನೋಡಿದ್ರೆ ಹಂಗೆ ಪಳ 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 ಹೊಳಿತಾನೆ. ಇಬ್ರಿಗೂ ಬಾಳೆ ಭಾರಿ ಮ್ಯಾಚ್ ಆಕ್ಕತಿ. ಅದಕ್ಕಾಗಿ ಇಬ್ರು ಮದುವೆ ಮಾಡಿ ಚಲೋ ಆಕತಿ. ಏ ನನ್ನ ಮಗನ ಸಾಲಿ ಕಲಿಸ್ತಾನೆ ಯಾಕಿಲ್ಲ ಅಂತಿ. ಈಗಿನ ತೋರಿಸ್ತಾನ, ಈಗಿನ ನಿನಗೆ ಮದುವೆ ಮಾಡಿ ಕೊಡ್ತಾನ, ಚಂದಾಗ ಸಾಲಿ ಕಲತ್ರ ಅಂತ ಹೇಳ್ತಾನ ಅವಂಗ. ಅವೇನಾರ ಹ್ಞೂ ಅಂದ ಮುಗೀತ. ಅವ ಚಂದಾಗ ಸಾಲಿ ಕಲತ ನೌಕರಿ ಹಿಡಿದ ಮ್ಯಾಲ ಈಕಿಗೆ ಅವನ್ನ ಮದುವೆ ಮಾಡಿಬಿಟ್ರೆ ಆಯ್ತು. ಏನಂತಿ ಚಂದಕ್ಕ ನೀನು ಚಿಗವ, ಏನಂತೀವಿ? ಯವ್ವ ಏನು ಹೇಳಿ, ನೀನು ಇಷ್ಟವ ಮತ್ತು ನೀನು ಏನಾದರೂ ಮಾಡು. ಆಯ್ತು ಬಿಡು, ಅಲ್ಲಿ ಮಟ್ಟ ಹಂಗಾರ ನಾನೇ ಇಟ್ಕೊಂಡು ಬಳಸ್ತಾನೆ, ಮತ್ತೆ ಇನ್ನೇನು ಮಾಡೋದು? ಕಷ್ಟನೋ ಸುಖನೋ ಹೆಂಗೆ ಹೋಗ್ಬೇಕಲ್ಲ. ಹ್ಞೂ ನಾಳೆ ನಿನ್ನ ಮನೆಗೆ ಬಂದ್ಮ್ಯಾಗ ಹೆಂಗೆ ನೋಡ್ಕೋತಿ ನೋಡ್ಕೊ. ಇರಲಿ, ಈಗ ನಿಮ್ಮ ಮನೆಗೆ ಕಳ್ಸಿರ ನಿಮ್ಮ ಮಾವ ನನ್ನ ಅರ್ಧ ಉಪ್ಪಿನಕಾಯಿ ಹಾಕ್ತಾನೆ ಮತ್ತೆ ಎಲ್ಲಿದೆ? ಅಲ್ಲ, ನಿನಗೆ ಇಟ್ಕೊಳಕ್ಕಾಗಕ್ಕೆ ಅವ್ರ ಮನೆಗೆ ಕಳ್ಸಿದೇನ? ನಮ್ಮ ಮನೆ ರಿಲೇಟಿವ್ನ ಅವ್ರ ಮನೆಗೆ ಹೆಂಗೆ ನೀನು ಕಳ್ಸಿದಂತೆ ನನ್ನ ಮೇಲೆ ಒದ್ರಾಕತ್ರ ಏನು ಮಾಡಲಿ? ಅದಕ್ಕೆ ಬ್ಯಾಡ ಬೇಡ, ಈಗೇನು ಬೇಡ, ಸ್ವಲ್ಪ ಕೆಲ ದೊಡ್ಡಕ್ಕೆ ಆಗಲಿ, ನಿನ್ನ ಮಗನೂ ದೊಡ್ಡವ ಆಗಲಿ, ಆಮೇಲೆ ಬೇಕಿದ್ರೆ ಮಾಡಿಕೊಡ್ತಾನಂತ.
ಹ್ಞೂ ಅಷ್ಟು ಮಾಡ್ರಿಲ್ಲ ಅಂದ್ರೆ ನೋಡ್ಬೇಕೀಗ ಅಷ್ಟ ಮಾಡ. ಯಾಕಂದ್ರೆ ಈಗ ಪಾಪ ಸಣ್ಣ ಹುಡುಗಿ ಅದು. ಹಾಂ, ಈಗ ಮಗ ಏನು ದೊಡ್ಡವದಾನ, ನಾವು ಸಣ್ಣವ ಅದಾನು. ಒಮ್ಮೆ ಎಲ್ಲರೂ ದೊಡ್ಡವರಾಗಿ ಹಿಂಗೆ ಕಾಲೇಜ್ಗೆ ಹೋಗ್ತಾರಲ್ಲ, ಎರಡು ಹನ್ನೆರಡನೇ ಇರ್ತಾರ ನೋಡು. ಹ್ಞೂ ಹನ್ನೆರಡು ಹದಿಮೂರ ಇದ್ದಾಗ ಮದುವೆ ಮಾಡಿಬಿಡು ಅಂತಾರೆ. ಈಗ ಹದಿನೆಂಟು ವಯಸ್ಸಕ್ಕೆ ಎಲ್ಲಿ ಮದುವೆ ಹಾಕ ನಿನಗೆ? ಹದಿನೆಂಟು ವಯಸ್ಸಕ್ಕಂತ ಮದುವೆ ಆಗಲ್ಲ, ಸ್ವಲ್ಪ ದಿನ ಹೋದ್ಮೇಲೆ ಮದುವೆ ಮಾಡಂತ್ರೆ. ಹ್ಞೂ
ಎಷ್ಟು ಬೆಚ್ಚಿಗವ ಹುಡುಗಿಗೆ? ಎಷ್ಟನೇ ಇರ್ಬೋದು ಆಕಿ? ಆಕೆ ಐದನೇತಿ ಆರನೇತಿ ಇರ್ಬೋದು ಅಂತ ಅನಿಸತ್ ನೋಡವ. ಅಯ್ಯ, ಇನ್ನೂ ಅಷ್ಟ ನಾ ಹೇಳಿ ಒಂದು ಏಳನೇತಿ ಎಂಟನೇತಿ ಅದಾಳನು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇನ್ನೊಂದು ಎರಡು ವರ್ಷ ಬಿಟ್ಟು ಹತ್ತನೇತಿ ಮುಗ್ಯಾನ ಅಂದ್ರೆ ಮದುವೆ ಮಾಡ್ಬೇಕಂತ ಅನ್ಕೊಂಡು ನೋಡುವ. ಏಯ್ ನೀನು ತಡಂಗಿಲ್ಲ ಕುಣಿತಿ ಬಿಡು.
ಅಜ್ಜಿ ಅಜ್ಜಿ, ನನ್ನ ಕಟ್ಟಿ ಮ್ಯಾಗ ಕುಂದ್ರಸು ಅಜ್ಜಿ, ನಾ ಅಲ್ಲಿ ಆಟ ಆಡ್ತೇನೆ ಆ ಕಡೆ.
ಅಯ್ಯ ಚಿಕ್ಕವ, ಇವ್ ಯಾರು ಮತ್ತೆ? ಅವ್ರ ತಮ್ಮನ? ಊರ್ವಾ ಅವ್ರ ತಮ್ಮನನ್ನ. ಮತ್ತೆ ಆಕಿ ನೋಡ್ರೆ ಅತ್ತೆಮ್ಮ ಅಂತಾಳು, ಇವ್ ನೋಡ್ರೆ ಅಜ್ಜಿ ಅಂತಾನು. ಏನಿದೆ ನನಗಂತೂ ಒಂದು ತಿಳಿಯಲ್ವಾ. ಇದ್ರ ಮನ್ಯಾಗ್ಲಿ ಇದು ನಾನು ಬಿಳಿ ಕೂದಲ ನೋಡಿ ಅಜ್ಜಿ ಅಂತತೆ. ಆಕಿ ನಮ್ಮ ರಿಲೇಟಿವ್ದಾಗ ಹೆಂಗೆ ಅಂತಾರಲ್ಲ ಹಂಗೆ ಅತ್ತೆ ಮಾವ ಮಾವಯ್ಯ ಅಂತ ಎತ್ತ ಚಂದ ಕರಿತಾ. ಇದ್ರ ಏಜ್ ಹಿಡಿದು ಬರೀ ಯಾವಾಗ ನೋಡ್ತೀವ ನನ್ನ ಕೂದಲ ನೋಡಿ ಅಜ್ಜಿ ಅಜ್ಜಿ ಅಂತ ನಿಂತು ಬರ್ತದೆ ಒಂದೇ ಸುಮ್ಮನೆ. ಏ ಹೋಗ್ಲಾ ಕಡೆ ಹೋಗು, ಇಲ್ಲೇ ಬಂದಿದ್ದು ಹೋಗ ಕಡೆ ಹೊರಗಡ, ಇಲ್ಲೇ ಬಂದು ಆಡ್ತಾನಂತ. ಹ್ಮ್ ಮಾತಾಡಿಲ್ಲ ಕೇಳಿಸ್ಕೊಂತ ಇಲ್ಲೇ ಆಡ ನಡಿ ಕಡೆ ಹೊರಗಡಿ.
ಅಜ್ಜಿ, ನಾನು ಹೊರಗೆ ಒಬ್ಬ ಎಲ್ಲಿ ಆಡ್ಲಿ? ನಾನು ಇಲ್ಲೇ ಹತ್ತಿಸು ಅಜ್ಜಿ, ಇಲ್ಲೇ ಆಡ್ತೀನಿ.
ಇರ್ಲಿ ಹತ್ತಿಸವಾ, ಇಲ್ಲೇ ಆಡ್ತಾನಂತ. ಸಿಗೋ ನೀನು ಹಂಗಾದಿಲ್ಲ, ಒಂದಿಟ್ಟು ಹತ್ತಿಸ ಇಲ್ಲೇ ಆಡ್ಲಿ. ಯಪ್ಪ ಬಾ, ಇಲ್ಲ ಹತ್ತಿಸ್ತಾನ ಬಾ. ಏನಪ್ಪ ನಿನ್ನ ಹೆಸರು?
ಅಂಜಿ ಅಂಜಿ, ನನ್ನ ಹೆಸರ ಶಿವೂರಿ.
ಹೌದನ ಶಿವ, ಬಾ ಮ್ಯಾಲ ಹತ್ತಪ್ಪ, ಮ್ಯಾಲ ಹತ್ತು ಆಟ ಆಡ್ ಬಾ. ಶಿವ ಬಾ, ನೀನು ಚಾ ಕುಡಿ ಅಂತೆ, ಅಲ್ಲೇ ಅಡಿಗೆ ಮನೆ ಕುಂದ್ರ ಬಾ ನೀನು. ಇಲ್ಲೆಲ್ಲ ಮತ್ತೆ ಚಲ್ತಿದಿ, ಅಲ್ಲೇ ಕುಂತ್ ಕುಡಿ ಬಾ. ನಾನು ಆಂಟಿಗೆ ಅತ್ತೆ ಮಗ ಎಲ್ಲರಿಗೂ ಚಾ ಹಾಕೊಂಬರ್ತೇನೆ ಬಾ.
ಅಯ್ಯಕ್ಕ, ಚಾ ಮಾಡಿದ್ಯಾ? ಹಾಂ ಅಕ್ಕ, ಅಲ್ಲೇ ಕುಂದಿರ್ತಾನೆ ನಡಿಯಕ್ಕ. ಅಂಟಿ ಅಂಟಿ ಬೇಡ ಅಂಟಿ, ಅಲ್ಲೇ ಚಾ ಕುಡ್ದು ಆಮ್ಯಾಗ ಬಂದು ಬರ್ತೀನಿ ಅಂಟಿ ಇಲ್ಲಿ ಮಂತಿಗೆ ಆಟ ಆಡಕ.
ಸರಿಪ್ಪ ಸರಿ, ಹೋಗಿ ಚಾ ಕುಡಿಯು. ಚಾದ ಹುಚ್ಚು ನೋಡಿ ಎಷ್ಟೈತೆ ಅವನಿಗೆ. ಚಾ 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 ಅಂತ ನೋಡಿ ಬರೀ ಚಾ ಮಾಡಿ ಸಾಕು ಓಡಕ್ಕ ನಂಗೆ ಕುಡ್ಕೊಂತ.
ಅಯ್ಯೋ ಚಿಗವ, ಕುಡಿಲಿ ಬಿಡ, ಏನು ಇದನ್ ಕುಡ್ದಂಗ ಮಾಡತ್ತೀಯಲ್ಲ. ನಾವ ಹತ್ತು ಸಲ ಕುಡಿತೀವಿ ಅಂತ ಹುಡುಗರು ಒಂದ್ ಎರಡು ಸರಿ ಕುಡಿದ್ರೆ ಏನಾತು? ಕುಡಿವಾರ ಬಿಡ ಕಡೆ.